ಥಾಮಸ್ ಬೆಬಿಂಗ್ಟನ್ ಮಕಾಲೆ. ಇತಿಹಾಸ ಅನ್ನೋದಕ್ಕಿಂತ ಯುಗಯುಗಾಂತರದಿಂದ ಈ ಗುರುಕುಲ ಶಿಕ್ಷಣ ಪದ್ಧತಿ ನಡೆದುಕೊಂಡು ಬಂದಿತ್ತು. ಇಂತಹ ಶಿಕ್ಷಣ ಪದ್ಧತಿಯಿಂದ ಯಾರೆಲ್ಲ ಏನೇನು ಸಾಧನೆ ಮಾಡಿದ್ದಾರೆ ಎಂದು ನೀವು ಈಗಾಗಲೇ ಓದಿದ್ದೀರಾ. ಸ್ವಾತಂತ್ರ್ಯ ಪೂರ್ವ ಕ್ರಿಸ್ತಶಕ ಹದಿನೆಂಟುನೂರ ಮೂವತ್ತೆರಡು ಇಸ್ವಿಯಲ್ಲಿ ಕೇವಲ ಭಾರತದ ಒಂದು ಭಾಗವಾಗಿದ್ದ ಬಂಗಾಳದಲ್ಲಿ ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ಹಾಗೂ ಪ್ರತಿ ಹಳ್ಳಿಗೆ ಹತ್ತರಿಂದ ಇಪ್ಪತ್ತು ಗುರುಕುಲಗಳಿದ್ದವು ಎಂದು ಹೇಳುತ್ತಾರೆ. ಅಂದರೆ ಇಡೀ ಭಾರತದಲ್ಲಿ ಎಷ್ಟು ಗುರುಕುಲಗಳಿದ್ದವು ಎಂದು ಒಮ್ಮೆ ಊಹಿಸಿ ನೋಡಿ ಸಾಕು. ಇದಲ್ಲದೆ ತಕ್ಷಶಿಲಾ ಹಾಗೂ ನಳಂದ ವಿಶ್ವವಿದ್ಯಾಲಯ ಎಂಬ ಮಹಾನ್ ವಿದ್ಯಾಲಯಗಳಿದ್ದವು. ಪ್ರಪಂಚಕ್ಕೆ ವಿಶ್ವವಿದ್ಯಾಲಯ ಎಂಬ ಪದದ ಅರ್ಥವೇ ಗೊತ್ತಿಲ್ಲದ ಕಾಲದಲ್ಲಿ ಈ ವಿಶ್ವವಿದ್ಯಾಲಯ ಭಾರತದಲ್ಲಿ ಎಷ್ಟೋ ಸಾಹಿತಿಗಳನ್ನು, ವೈದ್ಯರನ್ನು, ಇಂಜಿನಿಯರ್ಗಳನ್ನು ಹೊರಹೊಮ್ಮಿದೆ. ಒಂದು ಮಾಹಿತಿ ಪ್ರಕಾರ ಈ ವಿದ್ಯಾಲಯಕ್ಕೆ ಹೊರದೇಶದಿಂದ ಹತ್ತು ಸಾವಿರ ಹೆಚ್ಚು ವಿದ್ಯಾರ್ಥಿಗಳು ಅಧ್ಯಯನ ಮಾಡಲು ಬರುತ್ತಿದ್ದರು. ಹಾಗೂ ಹದಿನೆಂಟುನೂರ ಮೂವತ್ತ್ಮೂರರಲ್ಲಿ ಮದ್ರಾಸ್ ಪ್ರಾಂತ, ಈಗಿನ ಚೆನ್ನೈ ಒಂದರಲ್ಲಿ ಒಂದು ಲಕ್ಷ ಐವತ್ತೇಳು ಸಾವಿರ ಹಳ್ಳಿಗಳಲ್ಲಿ ಒಂದು ಲಕ್ಷ ಐವತ್ತು ಸಾವಿರ ಮಹಾವಿದ್ಯಾಲಯಗಳು, ಹಳ್ಳಿಗೆ ಎರಡರಂತೆ ಗುರುಕುಲಗಳಿದ್ದವು. ಹದಿನೈದು ನೂರು ಶಸ್ತ್ರಚಿಕಿತ್ಸೆ ಮಹಾವಿದ್ಯಾಲಯಗಳು, ಎರಡುನೂರ ಮೂವತ್ತು ಆರ್ಕಿಟೆಕ್ಟ್ ಮಹಾವಿದ್ಯಾಲಯಗಳು. ಇದನ್ನು ಹಾಗೆ ಬಾಯಿ ಮಾತಿಗೆ ಹೇಳ್ತಾ ಇಲ್ಲ ಪ್ರಿಯ ಓದುಗರೆ, ಇದರ ದಾಖಲೆಗಳೆಲ್ಲ the India office ರೆಕಾರ್ಡ್ನಲ್ಲಿ ಸುರಕ್ಷಿತವಾಗಿವೆ. ಇಂತಹ ಶಿಕ್ಷಣ ಸಾಗರ ಭಾರತದಲ್ಲಿದ್ದಾಗ ಅದೇಗೆ ಗುರುಕುಲ ಶಿಕ್ಷಣ ಪದ್ಧತಿ ಒಂದು ರಾತ್ರಿಯಲ್ಲಿ ಮಾಯವಾಯಿತು? ಇದನ್ನು ಅಳಿವಿಗೆ ತಂದವರು ಯಾರು, ಹೇಗೆ, ಯಾವಾಗ? ಓದುಗರೆ, ನೀವು ಒಂದು ವೇಳೆ ಇತಿಹಾಸವನ್ನು ತಿರುವಿದಾಗ ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ಹಾದಿ ಬೀದಿಗಳಲ್ಲಿ ಚಿನ್ನ, ಬೆಳ್ಳಿ, ವಜ್ರಗಳನ್ನು ಕೆಜಿಗಟ್ಟಲೆ ಮಾರುತ್ತಿದ್ದರು ಎಂದು ನಾವು ನೀವು ಓದಿದ್ದೇವೆ. ಅಂಥ ಜಾಗ ನಾವು ನೀವು ಪ್ರತಿ ಉಸಿರು ಬಿಡುತ್ತಿರುವ ಭರತಖಂಡ, ಭರತ ಅದರಲ್ಲಿ ಭಾರತ, ಅದರಲ್ಲಿ ಕರ್ನಾಟಕ ಪ್ರಾಂತ. ಇಂತಹವರ ರಾಜರ ಆಳ್ವಿಕೆಯಲ್ಲಿ ಪ್ರಜೆಗಳು ಸುಖವಾಗಿದ್ದರು. ಕಾಲ ಕಳೆದಂತೆ ವಿದೇಶಿಗಳು ಒಬ್ಬ ಒಬ್ಬರಾದಂತೆ ಒಬ್ಬರು ಭಾರತದ ಮೇಲೆ ದಾಳಿ ಮಾಡಿದರು. ಸುಮಾರು ಹದಿನೇಳುನೂರ ಐವತ್ತೇಳನೇ ಇಸ್ವಿಯಲ್ಲಿ ಬ್ರಿಟನ್ನಿನ ಈಸ್ಟ್ ಇಂಡಿಯಾ ಕಂಪನಿ ಭಾರತಕ್ಕೆ ಬಂದು ಅವರ ವ್ಯವಹಾರ ಇಲ್ಲೇ ನೆಲೆಯೂರಿಸಬೇಕೆಂದು ತುಂಬ ಎಲ್ಲಿಲ್ಲದ ಪ್ರಯತ್ನ ಮಾಡಿದರು. ಆದರೆ ಅವರ ದುರದೃಷ್ಟವಶಾತ್ ಆ ಕನಸು ಅವರಿಗೆ ಆಗ ನನಸಾಗಲಿಲ್ಲ. ಕಾರಣ, ಇಲ್ಲಿ ಜನರ ಸ್ವಾಭಿಮಾನ, ಒಗ್ಗಟ್ಟು, ಮುಖ್ಯವಾಗಿ ಭಾಷೆ. ಹೀಗೆ ಸುಮಾರು ವರ್ಷಗಳು ಪ್ರಯತ್ನಪಟ್ಟರೂ ಅದು ಫಲಕಾರಿಯಾಗಲಿಲ್ಲ. ಯಾಕೆಂದರೆ ಇಲ್ಲಿಯ ಶಿಕ್ಷಣ ವ್ಯವಸ್ಥೆ ಅಷ್ಟು ಗಟ್ಟಿಯಾಗಿತ್ತು ಮತ್ತು ಅದು ಅವರಿಗೆ ತೊಡಕಾಗಿತ್ತು. ಇದನ್ನೆಲ್ಲ ಅರಿತು ಹದಿನೆಂಟುನೂರ ಮೂವತ್ನಾರು ಮೂವತ್ತ್ನಾಲ್ಕರಲ್ಲಿ ಬ್ರಿಟನ್ ಸಂಪತ್ತು ಒಂದು ದೃಢ ನಿರ್ಧಾರಕ್ಕೆ ಬರುತ್ತೆ. ಒಬ್ಬ ವ್ಯಕ್ತಿಯನ್ನು ಗುರುತಿಸಿ ಭಾರತಕ್ಕೆ ಕಳುಹಿಸಿ ಭಾರತದ ಮೂಲೆ ಮೂಲೆಯಲ್ಲಿ ಸರ್ವೆ ಮಾಡಿಸಿ ಮಾಹಿತಿಯನ್ನು ಕಲೆ ಹಾಕಲು ಕಳಿಸುತ್ತಾರೆ. ಅವನೇ ಥಾಮಸ್ ಬೆಬಿಂಗ್ಟನ್ ಮೆಕಾಲೆ. ಈತ ಎಷ್ಟೋ ವರ್ಷ ಭಾರತದಲ್ಲಿ ಉಳಿದು ಮಾಹಿತಿಯನ್ನು ಕಲೆ ಹಾಕಿ ಈಸ್ಟ್ ಇಂಡಿಯಾ ಕಂಪನಿಗೆ ಒಂದು ಪತ್ರವನ್ನು ಬರೆಯುತ್ತಾನೆ.
ಆ ಪತ್ರದಲ್ಲಿ ಹೀಗಿತ್ತು: ಭಾರತದ ಜನ ಸ್ವಾಭಿಮಾನಿಗಳು. ಇಲ್ಲಿ ಕಳ್ಳತನವಾಗಲಿ ಅಥವಾ ಭಿಕ್ಷೆ ಬೇಡುವುದಾಗಲಿ ಇಲ್ಲವೇ ಇಲ್ಲ. ಇಲ್ಲಿ ಹಲವಾರು ಜಾತಿಗಳಿವೆ, ಆದರೆ ಎಲ್ಲರೂ ಒಂದೇ ಎಂದು ಒಗ್ಗಟ್ಟಿನಲ್ಲಿದ್ದಾರೆ. ಇಲ್ಲಿನ ಶಿಕ್ಷಣ ವ್ಯವಸ್ಥೆ ವಿಶ್ವಕ್ಕೆ ಮಾದರಿಯಾಗಿದೆ. ಭಾರತದ ಶಕ್ತಿ ಆಧ್ಯಾತ್ಮ ಸಂಸ್ಕೃತದಲ್ಲಿದೆ. ನಾವು ಭಾರತದಲ್ಲಿ ನಮ್ಮ ಆಳ್ವಿಕೆಯನ್ನು ಚಲಾವಣೆಗೆ ತರಬೇಕೆಂದರೆ ಇಲ್ಲಿಯ ಶಿಕ್ಷಣ ವ್ಯವಸ್ಥೆಯನ್ನು ತಲೆಕೆಳಗೆ ಮಾಡಬೇಕು. ಇಂಗ್ಲಿಷ್ ಶಿಕ್ಷಣವನ್ನು ಗುರುಕುಲ ಶಿಕ್ಷಣಕ್ಕಿಂತ ಮೇಲು ಎಂದು ಸಾಬೀತು ಮಾಡಬೇಕು. ಆಗ ಭಾರತೀಯರು ತಮ್ಮ ಸ್ವಂತ ಬುದ್ಧಿಯನ್ನು ಕಳೆದುಕೊಳ್ಳುತ್ತಾರೆ. ಆಗ ನಾವು ಇಲ್ಲಿ ಆಳ್ವಿಕೆಯನ್ನು ಮಾಡಬಹುದು ಎಂದು ಈ ಮೆಕಾಲೆ ಎರಡು ಎರಡು ಹದಿನೆಂಟುನೂರ ಮೂವತ್ತೈದರಲ್ಲಿ ಬ್ರಿಟನ್ ಪಾರ್ಲಿಮೆಂಟ್ನಲ್ಲಿ ತಿಳಿಸುತ್ತಾರೆ. ಆಗ ಈಸ್ಟ್ ಇಂಡಿಯಾ ಕಂಪನಿ ಬ್ರಿಟನ್ನಿನ ಸಂಸತ್ತಿನಲ್ಲಿ ಆಗಿನ ಬ್ರಿಟನ್ ಸಂಸತ್ನ ಗವರ್ನರ್ ಆಗಿದ್ದ ಲಾರ್ಡ್ ಮೆಕಾಲೆ ಸಲಹೆಯಿಂದ ರೂಪವಾದ ಇಂಗ್ಲಿಷ್ ಎಜುಕೇಷನ್ ಆ್ಯಕ್ಟ್ ಹದಿನೆಂಟುನೂರ ಮೂವತ್ತೈದು ಜಾರಿಗೆ ಬರುತ್ತದೆ. ಇದರಲ್ಲಿ ಮುಖ್ಯವಾಗಿ ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣ ಕಡ್ಡಾಯವಾಗಿತ್ತು. ಹಾಗೆ ಗುರುಕುಲವನ್ನು ಮುಚ್ಚುವಂತೆ ನೋಟಿಸ್ ಕಳಿಸಲಾಗಿತ್ತು. ಹಾಗೂ ಗುರುಕುಲವನ್ನು ನಡೆಸುವವರಿಗೆ ಮತ್ತೆ ಆ ಗುರುಕುಲಕ್ಕೆ ದೇಣಿಗೆ ನೀಡಿ ಅದನ್ನು ಸಹಕರಿಸುವವರಿಗೆ ನೋಟಿಸ್ ನೀಡಿ ಎಚ್ಚರಿಕೆಯನ್ನು ನೀಡಲಾಗಿತ್ತು. ಈ ಆ್ಯಕ್ಟ್ನಿಂದ ಅವರಿಗೆ ಬಹಳ ಉಪಯೋಗವಾಗಿತ್ತು. ಇದರಿಂದ ತಮಗಾಗಿ ಹಾಗೂ ತಮ್ಮ ಇಂಗ್ಲಿಷ್ ಮಾತನ್ನು ಕೇಳುವವರು ಸಿಕ್ಕಿದಂತಾಯಿತು. ಎಲ್ಲರೂ ಇಂಗ್ಲಿಷ್ನಲ್ಲೇ ವ್ಯವಹಾರ ಮಾಡಬೇಕೆಂದು ಆಗ್ರಹಿಸಿದರು. ಇದರಿಂದ ಭಾರತದಲ್ಲಿ ಅರ್ಧ ಗುರುಕುಲ ಪದ್ಧತಿ, ಅರ್ಧ ಇಂಗ್ಲಿಷ್ ಪದ್ಧತಿಯಿಂದಾಗಿ ಜನರಿಗೆ ದಿಕ್ಕು ತೋಚದಂತಾಯಿತು. ಎಷ್ಟೋ ಗುರುಕುಲಗಳು ಮುಚ್ಚಿದವು. ಈ ರೀತಿ ಗುರುಕುಲ ಪದ್ಧತಿ ಈ ಹಿಂದೆ ಇತ್ತಾ ಎಂದು ಜನರು ನಂಬಲಾಗದಂತೆ ಮಾಯವಾಗಿ ಹೋಯಿತು. ಇದಷ್ಟು ಪ್ರಾಚೀನ ಕಾಲದ ಗುರುಕುಲ ಶಿಕ್ಷಣ ಪದ್ಧತಿ ಹಾಗೂ ಅಳಿವಿಗೆ ಕಾರಣ ಮತ್ತು ಆದ ಬಗೆ. ಆಧುನಿಕ ಶಿಕ್ಷಣ ಪದ್ಧತಿ. ಕಾಲ ಕಳೆದಂತೆ ಗುರುಕುಲ ಯುಗಾಂತ್ಯ ಕಳೆದು ಆಧುನಿಕ ಶಿಕ್ಷಣ ಅಥವಾ ಭಾರತ ಶಿಕ್ಷಣ ನೀತಿ ಕೆಲವೇ ಕೆಲವು ಬದಲಾವಣೆಯನ್ನು ಮಾಡಿ ಅದನ್ನು ಮುಂದುವರಿಸಿಕೊಂಡು ಹೋಯಿತು. ನಾನು ಮೊದಲು ಕೆಲವು ಜಗತ್ತನ್ನು ಗೆದ್ದು ಸಾಧಿಸಿದ ಭಾರತೀಯ ಮೂಲದ ವ್ಯಕ್ತಿಗಳ ಬಗ್ಗೆ ಹೇಳುತ್ತೇನೆ. Google C E O Sundar Pichai, Microsoft C E O Satyanarayana Nadella, ಇನ್ನೂ ಹಲವರು. ಇವರೆಲ್ಲರೂ ಇವರ ವಿದ್ಯಾಭ್ಯಾಸವನ್ನು ಭಾರತದ ಹೊರಗಡೆಯೇ ಮುಗಿಸಿದ್ದಾರೆ. ನಾವು ಸೂಕ್ಷ್ಮವಾಗಿ ಆಲೋಚಿಸಿದರೆ ಧೀರುಭಾಯಿ ಅಂಬಾನಿ, ವಿರಾಟ್ ಕೊಹ್ಲಿ, ನಮ್ಮ ಕರ್ನಾಟಕದ ಎಚ್ ಡಿ ದೇವೇಗೌಡರು ಯಾರೇ ಆಗಿರ್ಬೋದು, ಇವರಾರೂ ಈಗಿನ ಆಧುನಿಕ ಶಿಕ್ಷಣ ನೀತಿಯ ಬಲೆಗೆ ಬೀಳಲೇ ಇಲ್ಲ. ಇವರೆಲ್ಲ ತಮಗೆ ಬೇಕಾದ ರೀತಿಯಲ್ಲಿ ಓದಿದರು, ತಮಗೆ ಇಷ್ಟವಾದ ಆಯ್ಕೆಯನ್ನು ಮಾಡಿಕೊಂಡರು, ಅದರಲ್ಲೇ ಯಶಸ್ಸನ್ನು ಕಂಡರು. ನಮ್ಮ ದೇಶದ ಯಾವುದೇ ಕಂಪನಿ ಸಿಇಒಗಳಾಗಲಿ ಅವರಿಗೆ ಅವರದೇ ಕಂಪನಿಯ ಯಾವುದೇ ವಿಭಾಗದ ಸಂದರ್ಶನ ತಗೊಳ್ಳೋಕೆ ಹೇಳಿದರೆ ಸಾಧ್ಯನೇ ಆಗಲ್ಲ. ಕಾರಣ, ಅವರ ವಿದ್ಯಾಭ್ಯಾಸಕ್ಕೂ ಆ ಕೆಲಸಕ್ಕೂ ಸಂಬಂಧವೇ ಇರಲ್ಲ. ಆದರೂ ಕೂಡ ಅಷ್ಟು ಚೆನ್ನಾಗಿ ನಿರ್ವಹಿಸುತ್ತಾರೆ. ಈ ತರಹದ ಕೌಶಲ್ಯ ಬಗ್ಗೆ ನಾವು ಯಾಕೆ ಮಾತಾಡ್ತಾ ಇಲ್ಲ? ಈಗ ವಿದ್ಯಾರ್ಥಿಗಳು ಗುರುಗಳು ಹೇಳಿಕೊಟ್ಟದ್ದನ್ನು ಸರಿಯಾಗಿ ಓದಿ ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟು ಬಾಯ್ಪಾಠ ಮಾಡಿ ಮಾಡುತ್ತಾರೆ. ಪರೀಕ್ಷೆಯಲ್ಲೂ ಶೇಕಡ ತೊಂಬತ್ತರಷ್ಟು ಫಲಿತಾಂಶ ಪಡೆಯುತ್ತಾರೆ. ಆದರೆ ನಿಜ ಜೀವನದಲ್ಲಿ ತುಂಬ ಕಷ್ಟಪಡುತ್ತಾರೆ. ಒಂದು ತಮಾಷೆಯ ಸಂಗತಿ ಹೇಳುತ್ತೇನೆ ಕೇಳಿ. ಗಣಿತದಲ್ಲಿ ಒಂದು ಸೂತ್ರ ಬರುತ್ತೆ, A plus B whole square is equal to A square plus B square plus two A B ಅಂತ ಇದೆ. ಈ ಸೂತ್ರ ಶಾಲೆ ಓದಿ ಪ್ರತಿಯೊಬ್ಬರಿಗೂ ಗೊತ್ತು. ಆದರೆ ನಿಜ ಜೀವನದಲ್ಲಿ ಎಲ್ಲಿ ಉಪಯೋಗಕ್ಕೆ ಬರುತ್ತೆ ಅಂತ ಕೇಳಿದರೆ ಟೀಚರ್ಗಳಾಗಲಿ, ಪ್ರಿನ್ಸಿಪಲ್ಗಳಾಗಲಿ, ವಿದ್ಯಾರ್ಥಿಗಳಾಗಲಿ ಗೊತ್ತೇ ಇಲ್ಲ. ಆದರೆ A plus B whole square is equal to A square plus B square plus two A B ಅಂತ ಹೇಳಿದರೆ ಎಲ್ಲರೂ ಬಾಯಿ ತೆಗೆದು ಶುರು ಮಾಡ್ತಾರೆ. ನಮ್ಮ ಶಿಕ್ಷಣ ನೀತಿ ಈ ರೀತಿ ಇದೆ. ಈಗಿನ ಪಾಲಕರು ಮಕ್ ಮಕ್ಕಳ ಇಷ್ಟವನ್ನು ಕೇಳದೆ ತಾವುಗಳು ಆಗಿಲ್ಲ ಅಂತ ಅದನ್ನು ಮಕ್ಕಳ ಮೇಲೆ ಪ್ರಯೋಗಿಸುತ್ತಾರೆ. ಮಕ್ಕಳಿಗೆ ಡಾಕ್ಟರ್, ಇಂಜಿನಿಯರ್ನೇ ಆಗಬೇಕು ಅಂತ ಒತ್ತಾಯ ಮಾಡ್ತಾರೆ. ಮಕ್ಕಳು ಅವರಿಗೆ ಇಷ್ಟ ಇಲ್ಲದಿದ್ದರೂ ಅವರು ಹೇಳಿದ ಹಾಗೆ ಕೇಳ್ತಾರೆ. ಇದರಿಂದ ಅವರಲ್ಲಿದ್ದ ಸೃಜನಶೀಲತೆ ಎಲ್ಲ ಹೋಗಿ ಕೇವಲ ಕೆಲಕ ಕೆಲಸಕ್ಕೋಸ್ಕರ ಓದುವಂತಾಗುತ್ತದೆ. ಸುಮ್ಮನೆ ಹಾಗೆ ಗಮನಿಸಿ, ಒಂದು ವರ್ಷದಲ್ಲಿ ನೂರಾರು ಸರ್ಕಾರಿ ಕೆಲಸಗಳಿಗೆ ಕೆಲಸಗಳಿಗೆ ಕರೆಯುತ್ತಾರೆ. ಒಂದೇ ಒಂದು ಖಾಲಿ ಕೆಲಸಕ್ಕೆ ಒಂದು ಸಾವಿರಾರು ಅಪ್ಲಿಕೇಶನ್ಗಳು ಬ ಹಾಕಿರುತ್ತಾರೆ. ಇದರ ಬಗ್ಗೆ ಕೇಳಿದರೆ ಅವರಿಂದ ಸಿಕ್ಕ ಉತ್ತರ ಇದೆ, ಜಾಬ್ ಸೆಕ್ಯೂರ್ ಇದೆ, ಕೆಲಸ ಮಾಡದಿದ್ದರೂ ಕೈತುಂಬ ಸಂಬಳ ಸಿಗತ್ತೆ, ಕೆಲಸದಿಂದ ಅಂತೂ ತೆಗೆಯಲ್ಲ. ನಮ್ಮ ಈಗಿನ ಶಿಕ್ಷಣ ನೀತಿ ಮಕ್ಕಳಿಗೆ ಆತ್ಮಸ್ಥೈರ್ಯವನ್ನು ಕೊಡುತ್ತಿಲ್ಲ. ಈಗ ತಾನೇ ಹುಟ್ಟಿದ ಎರಡು ವರ್ಷದ ಮಕ್ಕಳು ಮೊಬೈಲನ್ನು ಉಪಯೋಗಿಸುತ್ತಾರೆ. ನಾವು ನೀವೆಲ್ಲ ಟೆಕ್ನಾಲಜಿ ಮಧ್ಯೆ ಜೀವನ ಮಾಡ್ತಾ ಇದ್ದೇವೆ. Cloud computing, digital marketing, im internet, net, Java, Python ಇವೆಲ್ಲ ನಾವು ಓದುವ ಶಿಕ್ಷಣದಲ್ಲಿ ಇಲ್ಲ. ಆದರೆ ಇವೇ ಜೀವನಕ್ಕೆ ಬೇಕಾದವು.